ಟಿಪ್ಸ್ ಆದಂತ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಬಹುಶಃ. ಆ ನೀವು ಹಾಲು ಏನ ಹೊಡಿತದಂತಿರಲ್ಲ, ಈಗ ಸದ್ಯ ಹೋಗಿ ಹಾಲು ತಗೊಂಬಂದ್ವಿ ಹೊಡೆದ್ ಬಿಡ್ತ್ರಿ. ಸಮ್ಮರ್ ವೆಕೇಶನ್ ಆಗಾದ್ರೂ ಹೊಡಿತಿರ್ತದ ಒಂದೊಂದ್ಸಲ. ಒಂದೆರಡು ದಿನ ಸ್ಟಾಕ್ ತಂದಿಟ್ಟಾಗನು ಫ್ರಿಜ್ನಾಗ ಇಟ್ಬಿಡ್ತೀವಲ್ಲ, ಏನಾಗ್ಬಿಡುತ್ತ, ಹೊಡೆದೋಗ್ಬಿಡುತ್ತ. ಅದು ಒಡಿಲಾರ್ದಂಗ ನಾವ್ ಇವಾಗ ಕಾಯಕ್ಕಿಂತ ಮುಂಚೆಕ ಪಾಕೆಟ್ ಕಟ್ ಮಾಡ್ತೀವಿ, ಇಲ್ಲ ಹೊರಗಡೆ ನಾವು ಲೂಸ್ ಹಾಲು ತಗೊಂಡಿರ್ತೀವಲ್ಲ, ಎನಿ ಟೈಮ್ ಏನೋ ಇದ್ರೂ ಕಾಯೋಕ್ಕಿಂತ ಮುಂಚೆ ಒಂದು ಚಿಟಿಕಿ ಸೋಡಾ, ಸೋಡಾ ಎಲ್ಲರಿಗೂ ಗೊತ್ತಲ್ಲ, ನೀವು ದೋಸೆ ಇಡ್ಲಿ ವಡಾಕೆಲ್ಲ ಹಾಕೋತಿರಲ್ಲ, ಆ ಸೋಡಾ ಏನ್ ಮಾಡ್ಬೇಕು, ಒಂದು ಚಿಟಿಕಿ, ಇಷ್ಟೇ ಇಷ್ಟು, ಒಂದ್ ಚಿಟಿಕಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹಿಂಗ್ ಒಂದೆರಡು ಬಟ್ಟಿಲಿ ಹಿಂಗ್ ತಗೊಂಡು ಹಾಲ್ನಾಗ ತಣ್ಣನ ಹಾಲ್ನಾಗನ ಮಿಕ್ಸ್ ಮಾಡಿ ಒಂದ್ ಸೆಕೆಂಡ್ ಬಿಟ್ಟು ಹಾಲ್ ಕಾಯಕ್ ಇಟ್ರ ಯಾವ್ದ ಕಾರಣಕ್ಕೂ ಹಾಲು ಒಡಿಯೋದಿಲ್ಲ. ಆಮೇಲೆ ಅದು ಒಂಥರ ಹುಳಿ ಸ್ಮೆಲ್ ಬರತ್ ನೋಡ್ರಿ, ಹೊಡಿತದಂದ್ರ ಆಲ್ರೆಡಿ ಹುಳಿ ಸ್ಮೆಲ್ ಬಂದ್ಬಿಡ್ತದ, ಅದು ಬರೋದಿಲ್ಲ. ನಿಮ್ಗೆ ಗೊತ್ತಿತ್ತಿದ ಟಿಪ್ಸ್ ಗೊತ್ತಿತ್ತ?
ಸೋಡಾ ಪುಡಿ ಹಾಕಿದ್ರೆ ಒಡೆಯಲ್ಲನ್ರಿ
ಒಟ್ಟ ಹೊಡಿಯೋದಿಲ್ರಿ ಹಾಲು ಅಡ್ವಾನ್ಸ್ ಆಗಿ. ಅಂದ್ರ ನೀವು ಆಲ್ರೆಡಿ ಕಾಯಕ್ಕಿಟ್ಟು ಆಮೇಲೆ ಸೋಡಾ ಹಾಕಿದ್ರ ಹೊಡೆದ ಹೋಗುತ್ತದ. ಅದನ್ನ ಬದ್ಲಿ ಇನ್ನ ತಣ್ಣಗಿದ್ದಾಗನ ಹಾಕಿ ಒಂದು ಸ್ಪೂನಾಗ ಹಾಕಿ ಕಲಸ್ಬಿಟ್ಟು ಆಮೇಲೆ ನೀವೇನ್ ಮಾಡ್ಬೇಕು, ಹಾಲು ಕಾಯಕ್ಕಿಟ್ರ ಹಾಲು ಒಟ್ಟ ಯಾವ್ದೇ ಕಾರಣಕ್ಕೂ ಒಡೆಯೋದಿಲ್ಲ. ಗೊತ್ತಿತ್ತು ನಿಮ್ಗಿದೆಲ್ಲ?
ಹಂಗ ಹೆಣ್ಮಕ್ಳಿಗೆ ಏರ್ ಒಳಗಂದ್ರ ಕೂದ್ಲು ಜಾಸ್ತಿ ಉದುರ್ತಿರ್ತಲ್ಲ, ಅದು ಹೆಣ್ಮಕ್ಳಿಗೆ ಸಮಸ್ಯೆ ಜಾಸ್ತಿ. ಏನು ಸಮಸ್ಯೆ ಅಂದ್ರೆ ಹೆಣ್ಮಕ್ಳಿಗೆ ಹೇರ್ ಉದುರೋದು, ಆಮೇಲೆ ತಲೆ ಹೊಟ್ಟು ಜಾಸ್ತಿ ಬೆಳೀತ ಬೆಳಿತಿರ್ತೈತಿ. ಅದ ಒಂದು ಹೆಣ್ಮಕ್ಳಿಗೆ ಸಮಸ್ಯೆ ಇರುತ್ತೆ. ಏನಿಲ್ಲ, ನಾವು ಮನೆ ಒಳಗೆ ಎಲ್ಲರೂ ಪ್ರತಿಯೊಬ್ಬರು ಹೆಣ್ಮಕ್ಳು ಏನು ಮಾಡ್ತೀವಿ, ಮನೆ ಒಳಗೆ ಅಡ್ಗೆ ಮಾಡ್ತೀವಿ. ಮೇನ್ ಅಕ್ಕಿ ಅಕ್ಕಿ ಅನ್ನ ಮಾಡ ಎಲ್ಲರೂ ಅಂತೂ ಅನ್ನ ಮಾಡೇ ಮಾಡ್ತೀವಿ. ನಾವೇನು ಮಾಡ್ತೀವಿ, ಅಕ್ಕಿ ತೊಳಿತೀವಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು. ಬಸ್ನೆ ನೀರು ಏನಿರುತ್ತಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲ ಮ್ಯಾಗಿನ ನೀರು ಬಸ್ಕೋಬೇಕು. ಬಸ್ಕೊಂಡು ಅದ ನೀರು ನಾವು ಸ್ವಲ್ಪ ತಲೆಗೆ ಹಚ್ಕೋಬೇಕು. ಹಂಗೆ ಸ್ವಲ್ಪ ತ್ಯಾವ ಮಾಡಿ ತುರ್ಬ ಹಾಕಿ ಕಟ್ಕೋಬೇಕು. ಆಮೇಲೆ ಅನ್ನಕ್ಕೆ ಇಡ್ತೀವಲ್ಲ, ಅನ್ನಕ್ಕೆ ಇಟ್ಮೇಲೆ ಅದು ಗಂಜಿ ಬರುತ್ತಲ್ಲ, ಅದ ಗಂಜಿ ತೊಗೊಂಡು ಸ್ವಲ್ಪ ನೀವು ಯಾವ್ದು ಯೂಸ್ ಮಾಡ್ತೀರಿ ಆ ಶಾಂಪೂ ಒಂದು, aloe vera gel, aloe vera ಗಿಡ ಅಂತೂ ಎಲ್ಲರ ಮನೆ ಹತ್ರ ಇದ್ದೇ ಇರ್ತಾವೆ. ಅದೇ ಅಲೋವೆರಾ ಜೆಲ್ ಸ್ವಲ್ಪ ಹಾಕಿ ಒಂದು ಹತ್ತು ಐದು ನಿಮಿಷ ನೆನೆ ಬಿಡ್ಬೇಕು. ನೆನೆ ಬಿಟ್ಟು ಅದೇ ಕೂದ್ಲು ಹಸಿ ಇರುತ್ತಲ್ಲ, ಅಕ್ಕಿ ತೊಳೆದಿಟ್ಟು ನೆನೆದಿರುತ್ತೆ ಹೆಂಗಾದರೂ ಅದು, ಅದನ್ನು ಅದ ಜೆಲ್ ತೊಗೊಂಡು ತಲೆ.
ಫಸ್ಟ್ ನಮ್ಮ ರೇಣುಕಾ ಅವ್ರು ಬಂದು ನಮ್ಮ ಸ್ಟೇಜ್ ಅಲ್ಲಿ ಅವರಿಗೆ ಗೊತ್ತಿರುವಂತ ಒಂದು ಟಿಪ್ಸ್ ಅನ್ನ ಹೇಳ್ಕೊಟ್ಟಿದಾರ. ಇವರಿಗೆ ಒಂದು ನಮ್ ಕಡೆಯಿಂದ ಕ್ಲಾಪ್ ಹಾಕ್ಬಿಡೋಣ.
Thank you ಎಲ್ಲರಿಗೂ, thanks.
ನಾನು ಹೇಳಿದ ನಂತರ ಇದನ್ನ ಹೇಳಿ. ವಿಠ್ಠಲ, ವಿಠ್ಠಲ, ವಿಠ್ಠಲ. ನಿಮ್ಮ ಎದೆ ಭಾಗದಲ್ಲಿ ಒಂದು ಸೆನ್ಸೇಷನ್ ಅನ್ನ ಗಮನಿಸಿದ್ರಾ? ಏನಿದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೂವತ್ತು ಜನರ ಗುಂಪಿನ ಮೇಲೆ ನಡೆಸಿದಂತ ಒಂದು ಸಂಶೋಧನೆಯು ತೋರಿಸುತ್ತೆ, ಒಂಬತ್ತು ನಿಮಿಷಗಳ ಕಾಲ ವಿಠ್ಠಲ ಮಂತ್ರದ ಪಠನೆ ಮಾಡೋದ್ರಿಂದ ರಕ್ತದೊತ್ತಡ ಮತ್ತು ಹೃದಯದ ಇಸಿಜಿಯ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುತ್ತೆ, ಹೃದಯದ ಪಂಪಿಂಗ್ ಕ್ರಿಯೆ ಸುಧಾರುತ್ತೆ ಮತ್ತು ಶಕ್ತಿಯ ಮಟ್ಟ ಹೆಚ್ಚುತ್ತೆ ಅಂತ. ಸಂಸ್ಕೃತದ ಪದವಾದ ವಿಠ್ಠಲ ಹೃದಯ ಚಕ್ರ ಅಥವಾ ಅನಾಹತ ಚಕ್ರದೊಂದಿಗೆ ಸಂಪರ್ಕ ಹೊಂದಿದೆ ಅಂತ ಹೇಳ್ತಾರೆ. ಸಂಸ್ಕೃತದ ಭಾಷೆಯು ಮುಖ್ಯವಾಗಿ ಅರ್ಥದ ಬಗ್ಗೆ ಅಲ್ಲ, ಬದಲಾಗಿ ಅದು ಮಾನವ ದೇಹದೊಳಗೆ ಸೃಷ್ಟಿಸೋ ಸಂವೇದನೆ ಮತ್ತು ಕಂಪನಗಳ ಬಗ್ಗೆ ಆಗಿದೆ. ನಮ್ಮ ಋಷಿಗಳು ಮತ್ತು ಯೋಗಿಗಳು ನಮಗೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಬಳಸೋಕೆ ಪವರ್ಫುಲ್ ಸಾಧನಗಳನ್ನ ನೀಡಿದ್ದಾರೆ. ಆದ್ರೆ ನಾವುಗಳು ಅವುಗಳ ಹಿಂದಿರೋ ವಿಜ್ಞಾನವನ್ನ ಮರ್ತಿದ್ದೇವೆ ಅಷ್ಟೇ. ಈ ಮಂತ್ರವನ್ನ ಸರಿಯಾಗಿ ಪಠಿಸೋದನ್ನ ಕಲಿಯೋಕೆ ಅಂಡ್ ಈ ಸಂಶೋಧನೆಯ ಬಗೆಗಿನ ಹೆಚ್ಚಿನ